ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು, ದೇವರ ವರವು ಪುಣ್ಯದ ಫಲವು ಕಾಣೆನು, ನಿನ್ನ ಪಡೆದೆನು.
ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೆನು, ಎಲ್ಲ ದೇವರ ನಾ ಬೇಡಿಕೊಂಡೆನು.
ಮೇಘಮಾಲೆ ಮೇಘಮಾಲೆ
ಮೇಘಮಾಲೆ ನವಗಾಯಕರಿಂದ ಸಂಗೀತ ಕಾರ್ಯಕ್ರಮ. KEA ಹಾಗೂ ನಾದೋಪಾಸನ ಸಹಯೋಗದೊಂದಿಗೆ ನಡೆದ ಕಾರ್ಯಕ್ರಮ. ಕಳೆದ ಭಾನುವಾರ ಬೆಂಗಳೂರಿನ ಕಮಲಾನಗರದ KEA ಪ್ರಭಾತ್ ರಂಗಮಂದಿರ ಕರ್ನಾಟಕ ಇಂಜಿನಿಯರ್ಸ್ ಅಕಾಡೆಮಿಯಲ್ಲಿ ಸಂಗೀತ ಪ್ರೇಮಿಗಳಿಗಾಗಿ ನಡೆಸಿದ ಮೇಘಮಾಲೆ ನವಗಾಯಕ ಸಂಗೀತ ಕಾರ್ಯಕ್ರಮ. ಪ್ರತಿ ತಿಂಗಳು ಮೂರನೆಯ ಭಾನುವಾರ ಕಾರ್ಯಕ್ರಮವನ್ನು ಆಯೋಜಿಸಿ ಜನರಿಗೆ ಮನರಂಜನೆಯನ್ನು ನೀಡುವುದೇ ಮುಖ್ಯ ಉದ್ದೇಶವಾಗಿದೆ. ವಯಸ್ಸಾದಂಥವರಿಗೂ ಅವಕಾಶ ಕಲ್ಪಿಸಿ ಸಂಗೀತದೊಂದಿಗೆ ಮನಸ್ಸಿಗೂ ಖುಷಿ ಕೊಡುವ ಕೆಲಸ ಹಾಗೂ ಹೆಮ್ಮೆ ಪಡುವ ಕಾರ್ಯವನ್ನು ಮಾಡುತ್ತಿರುವ KEA ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ KEA ಅಧ್ಯಕ್ಷರಾದ ಉದಯ್ ಶಂಕರ್. ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವಿಶ್ವವಾಹಿನಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಉಷಾ. ನಮ್ಮ ಜೊತೆ ಇದ್ದಾರೆ ಈ ಪ್ರಭಾತ್ ಅಕಾಡೆಮಿಯ ಡೈರೆಕ್ಟರ್ಸ್ ಇದ್ದಾರೆ. ಅವ್ರ ಬಗ್ಗೆ ಸಣ್ಣ ಕಿರು ಪರಿಚಯನ ಮಾಡ್ಕೊಳ್ಳೋಣ. ಸರ್ ನಮಸ್ತೆ. ಸರ್, ಇವತ್ತಿನ ಪ್ರೋಗ್ರಾಮು ಎಲ್ಲ ಕನ್ನಡ ಥೀಮೇ ಇತ್ತು, ಎಲ್ಲ ಕನ್ನಡ ಸಾಂಗ್ಸೇ ಹೇಳಿದ್ದೀರಾ, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ನೀವು ಒಂದು ಸಾಂಗ್ ಹೇಳಿದ್ದೀರಾ, ನಿಮಗೆ ಏನು?
ಕರ್ನಾಟಕ ಇಂಜಿನಿಯರ್ಸ್ ಅಕಾಡೆಮಿ ಈ ನಾನು ಕನ್ಸಲ್ಟೆಂಟ್ ಸೆಕ್ರೆಟರಿ ಕಳೆದ 3 ವರ್ಷದಿಂದ ಕಾರ್ಯನಿರ್ವಹಿಸಿದೆ. ಈ ವೇದಿಕೆಯಲ್ಲಿ ಬರೀ ಪ್ರೊಫೆಷನಲ್ಸ್ ಅಲ್ಲ, ಪ್ಯಾಷನೇಟ್ ಸಿಂಗರ್ಸ್ ಯಾರು ಯಾರು ಬೇಕು ಅಂತ ಆಸೆ ಇರುತ್ತೆ, ಬಟ್ ಅವ್ರಿಗೆ ವೇದಿಕೆ ಸಿಗೋದಿಲ್ಲ. ಅಂಥವ್ರಿಗೆ ಭಾಳಷ್ಟು ಅವಕಾಶ ಆಗಿದೆ. ಸುಮಾರು 100 ಜನಕ್ಕೂ ಹೆಚ್ಚಿಗೆ ನಾವು ಇಲ್ಲಿ ಅವಕಾಶ ಕೊಟ್ಟಿದ್ದೀವಿ. ಆದ್ದರಿಂದ ಅವ್ರಿಗೂ ಒಂಥರ ವೇದಿಕೆ ಸಿಕ್ಕಿದೆ ಹಾಡೋದಕ್ಕೆ ಅಂತ. ಭಾಳ ಚೆನ್ನಾಗಿ ಹಾಡಿದ್ದಾರೆ. ನಾವು ನೋಡಿದ್ದೀವಿ.
ಕಾರ್ಯಕ್ರಮ ನೋಡಿದ್ವಿ, ಭಾಳ ಚೆನ್ನಾಗಿ ಆಡ್ತಾ ಇದ್ದಾರೆ. ನಮಗೆ ಎಲ್ಲ ಹಾಡುಗಾರರಿಗೆ ಅವ್ರ ಹವ್ಯಾಸ ಇರುತ್ತೆ, ಬಟ್ ಅವಕಾಶ ಸಿಗ್ತಾ ಇರಲ್ಲ. ಅಂಥವ್ರು ನಾವು ಅವಕಾಶ ಕೊಟ್ಟು ಭಾಳಷ್ಟು ನಮಗೆ ಸಹಕಾರ ನೀಡ್ತಾ ಇದ್ದಾರೆ ಈ ಅಕಾಡೆಮಿ ವತಿಯಿಂದ. ಜೊತೆಗೆ ನಮಗೆ ಭಾಳಷ್ಟು ಮ್ಯೂಸಿಕ್ ಟೀಚರ್ಸ್ ಇರ್ಬೋದು, ನಮ್ಮ ಸ್ನೇಹಿತರಿರ್ಬೋದು. ಸೊ ಇವರೆಲ್ಲ ನಮ್ಮ ನಾದೋಪಾಸನ ತಂಡದ ಮುಖ್ಯ ಇವರು ಸದಸ್ಯರುಗಳು. ಸೊ ಇವರು ನಮಗೆಲ್ಲ ಭಾಳ ಸಹಕಾರ ಮಾಡಿ ಎಲ್ಲ ಒಟ್ಟೊಟ್ಟಿಗೆ ನಾವು ಕೆಲಸ ಮಾಡೋದ್ರಿಂದ ಇಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಾವು ಅಲ್ಲಿ ಫಲ ಸಿಗ್ತಾ ಇದೆ ಮತ್ತು ಅದರಲ್ಲಿ ನಮಗೆ ಒಂದು ಸಕ್ಸಸ್.
ಏನಿಲ್ಲ, KEA ಪ್ರತಿ ತಿಂಗಳ ಮೂರನೇ ಭಾನುವಾರ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇವರಿಗೆ ನಾದೋಪಾಸನ ಸಂಸ್ಥೆಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾದೋಪಾಸನದ ಮುಖ್ಯ ಉದ್ದೇಶ ಬಂದು ಆಶ್ರಮವಾಸಿಗಳಿಗೆ ಸಹಾಯಾರ್ಥ ಮಾಡುವಂಥದ್ದು, ಅವರ ಕುಂದು ಕೊರತೆಗಳನ್ನು ವಿಚಾರ ಮಾಡಿ ಅವರಿಗೆ ಹಣ ಸಹಾಯ ಬೇಕಾ, ಔಷಧಿಗಳು ಬೇಕಾ, ಬೆಡ್ಶೀಟ್ಸ್ ಬೇಕಾ, ಮತ್ತೊಂದು ಬೇಕಾ ಅಂತ ಕೇಳಿ ಅವರಿಗೆ ಅವರ ಇದನ್ನು ಪೂರ್ಣಗೊಳಿಸೋದು ನಾದೋಪಾಸನ ಸಂಸ್ಥೆಯ ಉದ್ದೇಶ. ಜೊತೆಗೆ ಮುಖ್ಯವಾಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಕರೋನಾ ಅಂತ ಟೈಮಲ್ಲಿ ಕೂಡ ನಾವು ನ್ಯಾಷನಲ್ ಪಾರ್ಕ್ಗೆ ಹೋಗಿ, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಹೋಗಿ ಪ್ರಾಣಿಗಳನ್ನು ಒಂದು ವರ್ಷ ದತ್ತು ತಗೊಂಡು ಅವ್ರಿಗೂ ಕೂಡ ಸಹಾಯ ಮಾಡಿರೋದು ನಿಜಕ್ಕೂ ನಾದೋಪಾಸನ ಸಂಸ್ಥೆಯ ಹೆಮ್ಮೆ ಅಂತ ಹೇಳ್ಕೊಳ್ಬೋದು. ಮುಖ್ಯವಾಗಿ ಹೇಳಬೇಕು ಅಂದರೆ ಉದಯೋನ್ಮುಖ ಕಲಾವಿದರಿಗೆ ಒಂದು ವೇದಿಕೆ ಮಾಡಿಕೊಡೋದಕ್ಕೆ ನಾದೋಪಾಸನ ಹಾಗೂ KEA ಸಹಯೋಗದೊಂದಿಗೆ ಮಾಡ್ತಾ ಇರೋದು ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ತುಂಬ ಖುಷಿ ಆಗುತ್ತೆ ಸರ್, ಕರೋನಾ ಟೈಮಲ್ಲೂ ನೀವು ಅಷ್ಟು ಮಾಡಿದ್ದೀರಾ.
ಖಂಡಿತವಾಗೂ ಅದಕ್ಕೆಲ್ಲ ಮುಖ್ಯ ರೂವಾರಿಗಳು ನಮ್ಮ ನಾದೋಪಾಸನ ಸಂಸ್ಥೆಯ ಅಧ್ಯಕ್ಷರಾದಂಥ ಉದಯ್ ಶಂಕರ್, ಮೋಹನ್ ಸರ್ ಉಪಾಧ್ಯಕ್ಷರು, ರಘುವರ್ಧನ್, ಇವರೆಲ್ಲ ಪಕ್ಕದಲ್ಲೇ ಇದ್ದಾರೆ. ಇವರೆಲ್ಲರ ಇದು ನಾವೆಲ್ಲ ಸ್ಟೇಜ್ ಬ್ಯಾಕ್ ಸ್ಟೇಜಲ್ಲಿ ನಿಂತ್ಕೊಂಡು ನಮ್ಮ ಅಳಿಲ್ ಸೇವೆ ಅಷ್ಟೇ ಮುಖ್ಯವಾಗಿ ಇವರೇ ಮಾಡ್ತಾ ಇರೋದು ಮೇಡಮ್. ಈ ಎಲ್ಲ ಕ್ರೆಡಿಟ್ ಅವರಿಗೆ ಸಲ್ಲಬೇಕು.
ನಿಮ್ಮ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ.
ಇದು ನಾವು ಉದಯಶಂಕರು ಎಲ್ಲ ಜೊತೆಯಲ್ಲಿ ಮಾಡ್ತಾ ಇದ್ದೀವಿ.
ಮೊನ್ನೆ ನೋಡಿದೆ ಮ್ಯಾಮ್ ನಿಮ್ಮನ್ನ ಲೈವ್ ಕಂಪೋಸಿಷನ್ ಮಾಡಿದಾಗ ತುಂಬ ಚೆನ್ನಾಗಿ ಇತ್ತು. ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು.
Thank you madam. ಏನು
ಟೀಮ್ ಒಬ್ರು ಯಾರಿಗೂ ಏನಾದ್ರು ಸೋಲ್ ಅವ್ರಿಗೆ ಕನ್ಫ್ಯೂಸ್ ಆದ್ರೂ ಮತ್ತೆ ಇನ್ನೊಂದ್ಸತಿ ಪ್ಲೇ ಮಾಡಿ ಅಂದ್ರು ಬೇಜಾರು ಮಾಡ್ಕೊಳ್ಳದೆ ಪ್ಲೇ ಮಾಡ್ತಾಯಿದ್ರು.
ಹಾಂ
ಮತ್ತೆ ಇನ್ನೊಂದ್ಸತಿ ರಿಹರ್ಸಲ್ ಮಾಡ್ತೀವಿ ಅಂತಂದ್ರೂ ಚೆನ್ನಾಗಿ ಮಾಡ್ತಾಯಿದ್ರು.
ಬಟ್ ಹಂಗೆ ಆ ಮ್ಯೂಸಿಕ್ ಟೀಮು ಕೂಡ ಅದೇ ಥರ ಇದೆ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಏನು ಎಲ್ಲನೂ ಎಲ್ಲ ಕಲ್ತಿರೋದಿಲ್ಲ, ಎಲ್ಲೋ ತಪ್ಪಾದರೆ ಅವರು ಕೂಡ ಆಗಲ್ಲ ಹೀಗೆ ಅಂತ ಹೇಳಿ ಎಲ್ಲರನ್ನೂ ಅವರು.
ಹೌದು ಹೌದು. ಬೇರೆ ಏನೇನು ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀರಾ?
ಇದು ನಾವು ಸಂಗೀತ ಒಂದೇ ಅಲ್ಲ, ಒಂದು ಸಾರಿ ಒಂದು ನಾಟಕ ಮಾಡ್ತೀವಿ, ಭರತನಾಟ್ಯ ಡ್ಯಾನ್ಸ್ ಮಾಡಿಸ್ತೀವಿ, ಬೇರೆ ಬೇರೆ ಪ್ರೋಗ್ರಾಮ್ಗಳೆಲ್ಲ.
ಸಾಂಗ್ ಸೆಲೆಕ್ಷನ್ ಎಲ್ಲ ನಿಮ್ಮದೇ ಅಂತ.
ಇಲ್ಲ, ಏನಂದರೆ ನಾವೊಂದು ಮೂರ್ನಾಲ್ಕು ಜನ ಇದ್ದೀವಿ. ನಮ್ಮ ಮೇಜರ್ ಕೆಲಸ ನಮ್ಮ ಉದಯಶಂಕರ್ Sir ಮಾಡ್ತಾರೆ.
Thank you.
ಏನಪ್ಪ ಅಂದರೆ ಅವರಿಗೆ ನಾವು ಸ್ವಲ್ಪ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ಪುಷ್ ಮಾಡ್ತೀವಿ.
ವಯಸ್ಸಿನಲ್ಲಿ ಇಲ್ಲಿ ಕ್ಲಬ್ಬೇ ಇರಲಿಲ್ಲ. ನಾನು ಏರಿಯಾ ಇಂಜಿನಿಯರ್ ಆಗಿದ್ದೆ. ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ ನಾನೇ ಕೆಲಸ ನಿಲ್ಸಕ್ಕೆ ಬಂದಿದ್ದೆ.
ಈ ಏರಿಯಾ ಇಂಜಿನಿಯರ್ ಆಗಿರೋದ್ರಿಂದ ಯಾರು ನಮ್ಮ MLA ಅವರು ಅಶೋಕ್ ಇದ್ದರು ಅವಾಗ, ಇಲ್ಲಿ ಯಾರೋ CS ಸೈಟಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಹೋಗಿ ನಿಲ್ಲಿಸಿ ಅಂದರು. ನಾನೇ ನಿಲ್ಲಿಸಿದ್ದು. ಅವಾಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿ ಈಗ 25 ವರ್ಷ ಆಗಿದೆ. 25 ವರ್ಷದಿಂದ ಈಗ ಇತ್ತೀಚಿನ ಒಂದು 2-3 ವರ್ಷದ ಹಿಂದೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಡೀತಾ ಇರಲಿಲ್ಲ. ಯಾರಾದ್ರೂ ಪ್ರೈವೇಟರ್ಸು ಬಂದರೆ ಬೇರೆಯವರು ಬಂದು ಇಲ್ಲಿ ಆಡಿಟೋರಿಯಂ ತಗೊಂಡು ಮಾಡ್ತಾಯಿದ್ರು ಹೊರತು ನಮ್ಮ ಈ ಸಂಘದ ವತಿಯಿಂದ ಯಾವುದೇ ಕಾರ್ಯಕ್ರಮ ನಡೀತಿರಲಿಲ್ಲ. ನಮ್ಮ ಉದಯಶಂಕರ್ ಸರ್ ಇಲ್ಲಿಗೆ ಬಂದ ಮೇಲೆ ಸುಮಾರು ಒಂದು 2-3 ವರ್ಷದಿಂದ ಇಲ್ಲಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಕೊಡ್ತಾರೆ. ಅವರು ಒಂದು ನಾದೋಪಾಸನ ತಂಡ ಅಂತ ಒಂದಿದೆ. ನಾದೋಪಾಸನ ತಂಡ ಅಂದರೆ ಅವ್ರದ್ದೇ ಆದ ಯೂನಿಯನ್ಸ್ ಡಿಪಾರ್ಟ್ಮೆಂಟ್ನವರು ಹಾಡಿ ಪ್ರತಿ ತಿಂಗಳು ಪ್ರೋಗ್ರಾಮ್ ಕೊಡ್ತಾರೆ.
KEA ಹಾಗೂ ನಾದೋಪಾಸನ ಸಹಯೋಗದೊಂದಿಗೆ ಕರೋನಾ ಸಮಯದಲ್ಲಿಯೂ ಸಹ ಅನೇಕ ಆಶ್ರಮಗಳಿಗೆ ಹಾಗೂ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನಲ್ಲಿರುವಂತಹ ಪ್ರಾಣಿಗಳಿಗೂ ಸಹ ಅನೇಕ ಸಹಾಯ ಹಸ್ತ ಚಾಚಿರುವುದು. ಪ್ರತಿಭೆಗೆ ತಕ್ಕಂಥ ವೇದಿಕೆ ಸಿಗುವುದು ಭ್ರಮೆ, ಆದರೆ ವಯಸ್ಸಾದವರಿಗೂ ಕೂಡ ಅವಕಾಶ ಕಲ್ಪಿಸುವುದು KEA.
ನಗು ನಗುತ್ತಾ ನೀ ಬರುವೆ, ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ, ಕುಣಿಸಲು ನೀನು ಕುಣಿಯುವೆ ನಾನು ಮರೆಯುವೆ ಜಗವನ್ನೇ.
ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ, ಕುಣಿಸಲು ನೀನು ಕುಣಿಯುವೆ ನಾನು ಮರೆಯುವೆ ಜಗವನ್ನೇ. ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ.
ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲೇ ಮನಸೆಳೆವೆ.
ಹೌದು.